ಹಾಯ್ ಹಾಲ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಂಚಿಕೆ ಶುರುವಲ್ಲಿ ರೋಹಿಣಿ, ಸೂರ್ಯ ಅವರೇ ನೀವು ಸುಮ್ಮನೆ ಇರ್ತೀರಾ, ಅತ್ತೆ ಮತ್ತು ನನ್ನ ಗಂಡ ಎಷ್ಟು ಕಷ್ಟಪಟ್ಟಿದ್ದಾರೆ ಗೊತ್ತಾ ಈ ವ್ರತ ಮಾಡೋದಕ್ಕೆ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಹೌದೌದು ಅವ್ರು ತುಂಬ ಕಷ್ಟಪಟ್ಟಿದ್ದೀವಿ ನೋಡಿದ್ದೀವಿ ಬಿಡಿ ಅಂತ ಹೇಳಿ ಈ ಕಡೆ ಸೂರ್ಯ ಕೂಡ ಹೇಳ್ತಾ ಇರ್ತಾನೆ. ಅಲ್ಲ ಕಣೋ, ನನ್ನ ನನ್ನ ಒಳ್ಳೇದಕ್ಕೋಸ್ಕರ ನಮ್ಮಮ್ಮ ನನಗೋಸ್ಕರ ಕಷ್ಟಪಟ್ಟು ವ್ರತ ಮಾಡಿದ್ದಾರೆ, ಉಪವಾಸ ಇದ್ದು ನೀನು ಯಾಕೋ ಹೀಗೆಲ್ಲ ಮಾತಾಡ್ತಿದ್ಯಾ ಅಂತ. ಮತ್ತು ನೀನು ನಿನಗೆ ಯಾರೋ ಮಾಟ ಮಂತ್ರ ಮಾಡಿ ಮೊಟ್ಟೆ ತಂದು ಕೊಟ್ಟಿದ್ದಾರೆ, ಮೊಟ್ಟೆ ತಂದು ಇಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಅದನ್ನು ಯಾಕೆ ಮನೆಯವ್ರ ಮೇಲೆ ಅವ್ರು ಡೌಟ್ ಬರ್ತೀಯಾ, ಅದನ್ನೆಲ್ಲ ನಾವೇ ತಂದಿಟ್ಟಿದ್ದೀವಿ ಅಂತ ಯಾಕೆ ಈ ಥರ ಆಡ್ತಿದ್ಯಾ ನೀನು ಅಂತ ಸೂರ್ಯ ಹೇಳಿದಾಗ, ಅಲ್ಲ ಕಣೋ ಮತ್ತು ಮನೆಯವ್ರು ಅಲ್ದಿರ ಇನ್ಯಾರೋ ಮಾಡ್ತಾರೆ, ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಲ್ವಾ, ಅದಕ್ಕೆ ನನಗೆ ಯಾರೋ ಏನೋ ಮಾಡ್ಸೋಕ್ಕೆ ಅಂತ ನೀವೇ ತೊಗೊಂಬಂದು ಇಟ್ಟಿದ್ದೀರಾ ಅಂತ ಹೇಳ್ತಿರ್ಬೇಕಾದ್ರೆ, ಅದೇ ಟೈಮ್ಗೆ ಈ ಕಡೆ ಶೋರೂಮ್ನ ಓಪನ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಕೀ ಕೇಳೋಕ್ಕೆ ಅಂತ ಹೇಳ್ಬಿಟ್ಟು ಬಂದಾಗ ಈ ಕಡೆ ಮನೋಜ ಹೋಗ್ಬಿಟ್ಟು ಕೀ ನಾವು ಬರೋ ತನಕ ಶೋರೂಮ್ನ ತುಂಬ ಹುಷಾರಾಗಿ ನೋಡ್ಕೊತಾ ಇರಬೇಕು, ಯಾರಾದರೂ ಒಂದು ರೊಟ್ಟಿನ ಪೀಸ್ ತೊಗೊಂಡ್ಬಂದ್ರು ಅದಕ್ಕೂ ಲೆಕ್ಕ ಹಾಕಿ ಇಟ್ಕೋಬೇಕು ಅಂತ ಹೇಳಿ ಅಂತ ಹೇಳ್ತಿರ್ಬೇಕಾದ್ರೆ, ಮ ಸರ್ ನಿಮ್ಮ ಅಂಗಡಿ ಮುಂದೆ ಯಾರು ಮೊಟ್ಟೆ ತಂದು ಇಟ್ಟಿದ್ದು ಅಂತ ಹೇಳಿ ಗೊತ್ತಾಯಿತು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಹೌದಾ ಯಾರು ತಂದು ಇಟ್ಟಿದ್ದು ನಿನಗೆ ಹೇಗೆ ಗೊತ್ತಾಯಿತು, ನಮ್ಮ ಮನೆಯವರೆಲ್ಲ ಯಾರಾದರೂ ತಂದು ಇಟ್ಟಿದ್ದಾರಾ, ಅವರು ಇದ್ರ ಇದ್ರ ಬಗ್ಗೆ ಎಲ್ಲ ನೀನು ಯೋಚನೆ ಮಾಡಬೇಡ, ಯಾರು ಏನಾದರೂ ನೀನು ತಲೆ ಕೆಡಿಸ್ಕೋಬೇಡ, ಯಾರು ಇಟ್ಟಿರೋದು ಹೇಳು ಅಂತ ಹೇಳಿ ಅಂತಿರ್ಬೇಕಾದ್ರೆ, ನೋಡಪ್ಪ ಇವನು ನಮ್ಮ ಮೇಲೆ ಡೌಟ್ ಬರ್ತಿದ್ದಾನೆ, ಇವ್ನಿಗೆ ಎಷ್ಟಿರಬೇಕು ಅಂತೇಳಿ ಸೂರ್ಯ ಕೂಡ ರಂಗನಾಥ್ ಕೇಳ್ತಿರ್ಬೇಕಾದ್ರೆ, ನೀನು ಸುಮ್ಮನೆ ಇರೋ, ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ನೋಡೋಣ ಯಾರು ತಂದಿಟ್ಟಿದ್ದು ಅಂತ ಹೇಳ್ತಾರಿರೋ ಕೇಳೋಣ ಅಂತ ಹೇಳಿ ರಂಗನಾಥ್ ಹೇಳ್ತಿರ್ಬೇಕಾದ್ರೆ, ಏನಿಲ್ಲ ನಮ್ಮ ಅಂಗಡಿ ಪಕ್ಕ ಒಂದು ಎ ಟಿ ಎಮ್ ಇದೆಯಲ್ಲ, ಎ ಟಿ ಎಮ್ಮಲ್ಲಿ ವಾಚ್ಮನ್ಸ್ ವಾಚ್ಮ್ಯಾನ್ ಆಗಿ ತಾತ ಕೆಲಸ ಮಾಡ್ತಿದ್ರಲ್ಲ ಅವ್ರು ತಂದಿಟ್ಟಿರೋದು ಅಂತ ಹೇಳಿ ಅಂದಾಗ, ಏನು ತಾತ ತಂದಿಟ್ಟಿರೋದು, ಏನಕ್ಕೆ ತಂದಿಟ್ಟಿರೋದು ಅಂತ ಕೇಳಿದಾಗ, ಅಯ್ಯೋ ಸರ್ ಏನಿಲ್ಲ, ಅವರು ಮೊಟ್ಟೆನ ಮನೆಗೆ ತೊಗೊಂಡೋಗೋದಕ್ಕೆ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದು ಅಲ್ಲಿ ಇಟ್ಟಿದ್ರು. ಅದೇ ಅವ್ರ ಮಗಳು ಅದ್ರ ಮೇಲೆ ಡ್ರಾಯಿಂಗ್ ಎಲ್ಲ ಬಿಡಿಸಿ ಹಾಗೆ ಇಟ್ಟಿದ್ದಾಳೆ. ಅವರು ತುಂಬ ಮಳೆ ಬರ್ತಿತ್ತು ಅಂತ ಹೇಳ್ಬಿಟ್ಟು ಅವರು ಮೊಟ್ಟೆ ಇರೋದನ್ನ ಮರ್ತೋಗ್ಬಿಟ್ಟು ಹಾಗೆ ಹೊರ್ಟೋಗ್ಬಿಟ್ಟಿದ್ದಾರೆ. ಸೊ ಅದು ನಮ್ಮ ಅಂಗಡಿ ಮುಂದೆ ಬಂದಿರೋದು, ಅದಕ್ಕೆ ಅದಕ್ಕೂ ಇದಕ್ಕೂ ಮಾಟ ಮಂತ್ರ ಏನೂ ಮಾಡಿಸಿಲ್ಲ ಸರ್ ಅಂತ ಹೇಳಿ ಆ ಹುಡುಗ ಕೂಡ ಹೇಳ್ತಿರ್ಬೇಕಾದ್ರೆ, ಓ ಹೌದಾ ಸರಿ, ಈ ವಿಷಯದ ಬಗ್ಗೆ ಯಾರ ಹತ್ರನೂ ನೀನೇನು ಡಿಸ್ಕಷನ್ ಮಾಡೋಕ್ಕೆ ಹೋಗಬೇಡ, ಯಾರಿಗೂ ಹೇಳೋಕ್ಕೆ ಹೋಗಬೇಡ, ಆಮೇಲೆ ನನ್ನ ಮರ್ಯಾದೆ ಹೋಗ್ಬಿಡುತ್ತೆ, ನೀನು ಇಲ್ಲಿಂದ ಹೋಗು, ಶೋರೂಮ್ನ ನೋಡ್ಕೊ ಹೋಗು ಅಂತ ಹೇಳ್ಬಿಟ್ಟು ಮನೋಜ ಕೂಡ ಆ ಹುಡುಗನ ಅಲ್ಲಿಂದ ಕಳಿಸ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡಿದ್ದು ಮನೆಯವರಂತೂ ಎದ್ದು ಬಿದ್ದು ನಗ್ತಾ ಇರ್ತಾರೆ. ಈ ಕಡೆ ಸೂರ್ಯ, ರಂಗನಾಥ್, ಮೀನು ಅವರೆಲ್ಲ ತುಂಬ ನಗ್ತಾ ಇರ್ತಾರೆ. ನೋಡು ಈ ಜನ್ಮ ಅಲ್ಲ ಕಣೋ, ಇನ್ಯಾವ ಜನ್ಮದಲ್ಲಿ ನೀನು ನನ್ನ ಮಗನಾಗಿ ಹುಟ್ಟಲೇ ಬೇಡ ಕಣೋ ನೀನು, ನಾನು ಇವಾಗಲೇ ಹೇಳ್ತಾ ಇದ್ದೀನಿ ಕೇಳಿಸ್ಕೊಬಿಡು, ನೀನು ಯಾವತ್ತೂ ನನ್ನ ಹೊಟ್ಟೆಲಿ ಹುಟ್ಟಬೇಡ ಕಣೋ ಯಾವ ಜನ್ಮದಲ್ಲಿ ಅಂತ ಹೇಳ್ಬಿಟ್ಟು ಶಾಂತಿ ಕೂಡ ಅವನಿಗೆ ಅಲ್ಲಿಂದ ಬೈದ್ಬಿಟ್ಟು ಅಲ್ಲಿಂದ ಹೊರ್ಟೋಗ್ತಾರೆ. ಅಮ್ಮ ನಿಂತ್ಕೋ ಅಂತ ಹೇಳಿ ಹೇಳ್ತಾ ಇರ್ತಾನೆ ಈ ಕಡೆ ಮನೋಜ ಕೂಡ. ನೋಡಪ್ಪ ನಾವಂತೂ ಮಾಡಿಲ್ಲ ಅಂತ ಹೇಳೋಕೆ ಗೊತ್ತಾಯಿತು, ಬೇಕಿತ್ತ ಇದು ನಿನಗಿದೆಲ್ಲ, ಯಾವುದೋ ಮಗು ಡ್ರಾಯಿಂಗ್ ತ ಡ್ರಾಯಿಂಗ್ ಬಿಡಿಸಿರೋದಂತೆ ಅಪ್ಪ, ಇವರು ಸುಮ್ಮನೆ ಇಲ್ದಿರೋದು ಕೈಲೆಲ್ಲ ಸುಟ್ಕೊಂಡು ಬೆಂಕಿ ಇಟ್ಕೊಂಡು ವ್ರತ ಮಾಡೋಕೆ ಹೋಗಿದ್ದಾರೆ ಇವರಿಬ್ಬರು ಅಂತ ಹೇಳಿ ಈ ಕಡೆ ಮನೋರು ಆಡ್ಕೊತಾ ಇರ್ಬೇಕಾದ್ರೆ, ಅಯ್ಯೋ ಇವನು ಬೇವಿನ ಸೊಪ್ಪು ಕಟ್ಕೋಬಾರ್ದಾಗಿತ್ತು, ಅದೇನೋ ತುರ್ಕೆ ಸೊಪ್ಪು ಬರುತ್ತಲ್ಲ ಮೈ ತುಂಬ ಎಲ್ಲ ಕತ್ ಗಜ್ಜಿ ಆಗುತ್ತಲ್ಲ ಅಂಥ ಸೊಪ್ಪು ಕಟ್ಕೊಂಡು ಓಡಾಡಬೇಕಿತ್ತು ಇವನು ಅಂತೇಳಿ ಆಡ್ಕೊತಾ ಇರಬೇಕಾದ್ರೆ, ಈ ಕಡೆ ರೂಮಲ್ಲಿ ಶ್ರುತಿ ಮತ್ತು ರವಿ ಇಬ್ಬರೂ ಕೂಡ ಕೂತಿರ್ಬೇಕಾದ್ರೆ ಶ್ರುತಿ ಬಂದು ಹೇಳ್ತಾಳೆ, ಇವತ್ತು ನಾನೊಂದು ಡಬ್ಬಿಂಗ್ ಆರ್ಟಿಸ್ಟಿಗೆ ಮ ಇದು ಮಾಡ್ತಿದ್ದೀನಲ್ಲ, ಆ ಹುಡುಗಿದು ರೋ ಹೀರೋಯಿನ್ ಇದ್ದಾರಲ್ಲ ಅವ್ರ ಮನೇಲಿ ಇವತ್ತು ಪಾರ್ಟಿ ಇದೆ, ಸಂಜೆ ನಾನು ನಿನ್ನ ಕರ್ಕೊಂಬರ್ತೀನಿ ಅಂತ ಅವ್ರಿಗೆ ಪ್ರಾಮಿಸ್ ಕೂಡ ಮಾಡಿದ್ದೀನಿ, ಬಾ ಶ್ರುತಿ ಬಾ ರವಿ ಅಂತ ಹೇಳಿದಾಗ, ಸರಿ ಆಯ್ತು ಶ್ರುತಿ ನಾನು ಬರ್ತೀನಿ ಅಂತ ಹೇಳಿ ಅಂದಿರ್ತಾನೆ. ಅದಕ್ಕೆ ನಮಗೆ ಈ ಕಡೆ ಅವ್ರ ಓನರು ಕೂಡ ಫೋನ್ ಮಾಡಿದಾಗ ಫೋನ್ ಮಾಡಿಬಿಟ್ಟು ಇವತ್ತು ನೈಟ್ ಡ್ಯೂಟಿ ನೈಟು ನಿನಗೆ ಡ್ಯೂಟಿ ಇದೆ, ಈವ್ನಿಂಗಲ್ಲಿ ಒಂದು ಪಾರ್ಟಿ ಇದೆ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಶ್ರುತಿ ನಾನು ಇವತ್ತು ಬರೋದಕ್ಕಾಗಲ್ಲ ಅಂತ ಅಂದಾಗ, ಯಾಕೆ ರವಿ ಯಾವಾಗ ನೋಡಿದ್ರು ನೀನು ಹೀಗೆ ಮಾಡ್ತೀಯ, ನಾನು ಕರೆದಾಗೆಲ್ಲ ಬರೀ ನಿನಗೆ ಕೆಲಸನೇ ಹೆಚ್ಚಾಗೈತಾ, ನಿನಗೆ ಆ ಕೆಲಸದಲ್ಲಿ ದುಡ್ಡು ಕೊಡ್ತಾ ತಾನೆ ಸ್ಯಾಲ್ರಿ, ಆ ದುಡ್ಡಿನ ಸ್ಯಾಲ್ರಿ ನಾನೇ ಕೊಡ್ತೀನಿ, ನೀನು ನನ್ನ ಜೊತೆ ಬಾ ಅಂತ ಶ್ರುತಿ ಹೇಳ್ತಿರ್ಬೇಕಾದ್ರೆ, ಇಲ್ಲ ಇಲ್ಲ ಶ್ರುತಿ ನಾನು ಬರೋದಕ್ಕಾಗಲ್ಲ, ನನಗೆ ದಿನದ ಕೂಲಿಗಿಂತ ವರ್ಷದ ಕೂಲೇ ನನಗೆ ಇಂಪಾರ್ಟೆಂಟು, ನಾನು ಬರೋದಕ್ಕಾಗಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಏನಾದರೂ ಮಾಡ್ಕೊ, ಯಾವತ್ತೂ ನನ್ನ ಮರ್ಯಾದೆಗೆ ನನ್ನ ಮಾತಿಗೆ ಮರ್ಯಾದೆನೇ ಕೊಡಲ್ಲ ನೀನು, ನಾನು ಇಲ್ಲಿಂದ ಹೋಗ್ತೀನಿ ಅಂತ ಶ್ರುತಿ ಕೂಡ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ರೂಮಲ್ಲಿ ಮತ್ತು ಸೂರ್ಯ ಇಬ್ಬರು ಸೂರ್ಯ ಫೋನ್ ನೋಡ್ಕೊಂಡು ಸಾಂಗ್ ಆಡ್ಕೊಂಡು ನಿಂತಿರ್ಬೇಕಾದ್ರೆ ಇಲ್ಲಿ ಮೀನಿಗೆ ತುಂಬ ಡೌಟ್ ಬರ್ತಿರುತ್ತೆ, ಯಾರು ಫೋಟೋ ನೋಡ್ಕೊಂಡು ಸಾಂಗ್ ಆಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅವಳು ಕೂಡ ಯಾರು ಅದು ಕೊಡಿ ಇಲ್ಲಿ ಅಂತ ಹೇಳ್ಬಿಟ್ಟು ಫೋನ್ ಇಸ್ಕೊಂಡು ನೋಡಿದಾಗ ಅದು ನೋಡಿದ್ರೆ ಅದು ಮೀನಾನೇ ಹಾಕಿರ್ತಾಳೆ. ಮೀನಿನ ಫೋಟೋ ನೋಡ್ಕೊಂಡು ಈ ಕಡೆ ಸೂರ್ಯನ ಕೂಡ ಹಾಡು ಹೇಳ್ತಾ ಇರ್ತಾನೆ. ಏನು ರೀ ನನ್ನ ಫೋಟೋ ನೋಡ್ಕೊಂಡು ಹಾಡು ಹೇಳ್ತಿದ್ದೀರಾ, ಇವಾಗ ಹಾಡು ಹೇಳ್ಬೋದಾ ಮೇಡಮ್ ಅಂತ ಹೇಳಿ ಕೇಳಿ ಹಾಡು ಹೇಳ್ತಿರ್ತಾನೆ. ಸರಿ ಆಯಿತು, ಇಲ್ಲ ಬೇಡ ಹಾಡು ಹೇಳಕ್ಕೆ ಹೋಗ್ಬಿಡಿ, ಅವ್ರಿಗೆ ಫೋಟೋದಲ್ಲಿರೋರಿಗೆ ನಾಚಿಕೆ ಆಗುತ್ತೆ ಅಂತೇಳಿ ಹೇಳ್ತಿರ್ತಾರೆ. ಅಯ್ಯೋ ನನ್ನ ಮುದ್ದುನೇ ನೀನು ಅಂತ ಹೇಳ್ಬಿಟ್ಟು ಅವಳ ಕೆನ್ನೆ ಹಿಡ್ಕೊಂಡು ಗಿಂಡ್ ಗಿಂಡ್ಕೊಂಡು ಈ ಕಡೆ ಅವ್ನ ಫೋಟೋ ಅಲ್ಲಿ ಕಿ ಮುತ್ತು ಕೊಟ್ಕೊಂಡು ಇರ್ತಾನೆ. ನೀನು ಎಷ್ಟು ಒಳ್ಳೆಯವಳು ಕಣೆ ನೀನು, ನೀನು ಮುದ್ದು ಕಣೆ ನೀನು, ಅದೇ ಬೇಕ್ರಿಯಲ್ಲಿ ಸಿಗುತ್ತಲ್ಲ ಬನ್ ಬನ್ ಹಂಗೆ ಬನ್ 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 ಥರ ಇದೆಯಾ ನೀನು ಅಂತೇಳಿ ಅಂತಿರ್ಬೇಕಾದ್ರೆ, ಹ್ಞೂ ಕಣೆ ನೀನು ನನಗೆ ಅದೃಷ್ಟ ದೇವತೆ ಕಣೆ, ನಿನ್ನನ್ನು ಹಿಂಗೆ ಹೇಳಿದ್ರೆ ಸಾಲಲ್ಲ ಕಣೆ, ನೀನು ನನ್ನ ಮುದ್ದು ಮಾಡ್ಕೊಂಡು ಇನ್ನು ಹಂಗೆ ಏನೋ ಒಂಥರ ನೀನಂದರೆ ನಂಗೆ ಏನೋ ಒಂಥರ ಮನ್ಸಿಗೆ ಖುಷಿ ಆಗುತ್ತೆ, ಒಂಥರ ನೆಮ್ಮದಿ ಅನಿಸುತ್ತೆ, ಒಂಥರ ಏನೋ ಫೀಲ್ ಆಗುತ್ತೆ ಕಣೆ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಸಾಕು ಸಾಕು ಹೊಗಳಿದ್ದು ನನ್ನ, ಸುಮ್ಮನೆ ಬಂದು ಮಲ್ಕೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಮಲ್ಗೋದ ಇಲ್ಲ ಕಣೆ, ನಿನ್ನ ಹಣೆಗೊಂದು ಮುತ್ತು ಕೊಡ್ತೀನಿ ಅಂತ ಅಂದಾಗ, ಇಲ್ಲ ರೀ ಬೇಡ ಅಂತಾಳೆ. ನಿನ್ನ ಕೆನ್ನೆಗೊಂದು ಮುತ್ತು ಕೊಡ್ತೀನಿ ಬೇಡ, ಹಾಗೆ ಸ್ಮೆಲ್ಲಾದರೂ ತೊಗೊತೀನಿ ಕಣೆ ಬೇಡ, ಅಟ್ಲೀಸ್ಟ್ ಒಂದು ತುಟಿಗಾದರೂ ಮುತ್ತು ಕೊಡ್ತೀನಿ ಅಂತ, ಏನು ಬೇಡ ಸುಮ್ಮನೆ ಬಂದು ಮಲ್ಕೊಳ್ಳಿ, ನನಗೆ ಸ್ಟ್ರೆಸ್ ಆಗ್ತಿದೆ, ನನಗೆ ಸುಸ್ತಾಗ್ತಿದೆ ಅಂದಾಗ ಸರಿ ಆಯ್ತು ಮಲ್ಕೊ ಅಂತೇಳಿ ಅವಳ ಕಾಲನ್ನ ಒತ್ತುತ್ತಾ ಇರ್ತಾನೆ. ಈ ಕಡೆ ಯಾಕೆ ರೀ ಇಷ್ಟೊತ್ತಿನಲ್ಲಿ ಕಾಲು ಒತ್ತುತ್ತಿದ್ದೀರಾ, ಏನು ಬೇಡ ಎದ್ದೇಳಿ ಅಂತಂದಾಗ, ಇಲ್ಲ ಕಣೆ ನಾನು ಆಚೆ ಬರೀ ದುಡಿತೀನಿ, ಆದರೆ ನೀನು ಮನೇಲೂ ದುಡಿತೀಯ ಆಚೆನೂ ದುಡಿತೀಯ, ಎಷ್ಟು ನೋವಾಗಿರ್ಬೋದು ನಿನ್ನ ಕಾಲಿಗೆ, ಅದಕ್ಕೆ ನೀನು ಏನು ಮಾತಾಡದೆ ಸುಮ್ಮನೆ ಇರು, ನಾನು ನಿನ್ನ ಕಾಲು ಅಮುಕ್ತೀನಿ ಅಂತ ಹೇಳಿ ಈ ಕಡೆ ಮೀನನ್ನು ಕೂಡ ಹಾಗೆ ಮಲ್ಕೊಂಡಿರ್ತಾಳೆ. ಈ ಕಡೆ ಮೀನನ್ನು ನೋಡ್ಕೊಂಡು ಅವನು ಕೂಡ ಖುಷಿ ಪಡ್ತಾ ಇರ್ತಾನೆ. ಅದೇ ಟೈಮ್ಗೆ ಅವಳಿಗೆ ಏನಾದರೂ ಒಂದು ಗಿಫ್ಟ್ ಕೊಡಬೇಕು ಅಂತೇಳಿ ಅವನಿಗೆ ಅನಿಸಿ ಅವಳ ಕಾಲು ಬೆರಳಿಂದು ಸೈಜ್ನ ತೊಗೊಂಡಿರ್ತಾನೆ. ಈ ಕಡೆ ಇನ್ನೊಂದು ದಿನ ಬೆಳಗ್ಗೆ ಬಂದುಬಿಟ್ಟು ಈ ಕಡೆ ಕೃಷ್ಣನು ಅವನು ಇಬ್ಬರೂ ಕೂಡ ಚಿನ್ನ ಬೆಳ್ಳಿ ಅಂಗಡಿಗೆ ಬಂದಿರ್ತಾರೆ. ಏನು ಮೀನು ಅವರಿಗೆ ಏನಾದರೂ ಬೆಳ್ಳಿ ಚಿನ್ನದ ಐಟಮ್ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀಯಾ, ಅಲ್ಲ ನೀನು ತಪ್ಪು ಮಾಡ್ತಿದ್ದೀಯಾ ಅಂತ ನನಗೆ ಅನಿಸ್ತದೆ. ಈ ಥರ ಹೆಣ್ಮಕ್ಳಿಗೆ ಈ ಥರ ಚಿನ್ನದ್ದು ಬೆಳ್ಳಿದು ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಅಂದರೆ ಅವ್ರಿಗೆ ಯಾವುದನ್ನು ಒಪ್ಪಲ್ಲ ಕಣೋ, ಅವ್ರಿಗೆ ಯಾವ್ದು ಇಷ್ಟ ಅದನ್ನೇ ತೊಗೊತಾರೆ, ನೀನು ಸುಮ್ಮನೆ ಮೀನು ಅವ್ರನ್ನ ಕರ್ಕೊಂಬರ್ಬೋದಿತ್ತು ಅಂತ ಹೇಳಿ ಅಂತಿರ್ಬೇಕಾದ್ರೆ, ಏಯ್ ಸುಮ್ಮನೆ ಇರೋ, ನಾನು ಅವಳಿಗೆ ಸರ್ಪ್ರೈಸಾಗಿ ಈ ಗಿಫ್ಟನ್ನ ಕೊಡಬೇಕು ಅಂತ ಹೇಳಿ ನಾನು ಅಂದ್ಕೊಂಡಿರೋದು, ಅವಳನ್ನ ಕರ್ಕೊಂಡೋದ್ರೆ ಅದೇನೋ ಸರ್ಪ್ರೈಸ್ ಅಂತ ಅನಿಸುತ್ತೆ, ಅದೇನಾದರೂ ಅದು ನಾನೇ ಕೊಡಿಸ್ತೀನಿ ಅಂತ ಹೇಳಿ ಅಂತಿರ್ಬೇಕಾದ್ರೆ, ಓ ಹಾಗಾದರೆ ನೀನೇನು ನೆಕ್ಲೆಸ್ ತೊಗೋಬೇಕಾ, ಲಾಂಗ್ ಚೈನ್ ತೊಗೋಬೇಕಾ, ಏನಾದರೂ ತೊಗೋಬೇಕಾ ಅಂತೇಳಿ ಕೇಳಿದಾಗ, ಅಮ್ಮ ನೀನು ಬರೀ ಜೋಬಿಗೆ ಕತ್ತರಿ ಹಾಕೋದೇ ಕೆಲಸ ಮಾಡ್ತೀಯ, ಸುಮ್ಮನೆ ಬಾಯಿ ಬಾಯಿ ಮುಚ್ಕೊಂಡು ಅಂತೇಳಿ ಕರ್ಕೊಂಡೋದಾಗ.
ಏನಿಲ್ಲ, ನನಗೊಂದು ನನ್ನ ಇವಾಗ ಕೇಳ್ತಾರೆ ಏನು ಬೇಕಿತ್ತು ನಿಮಗೆ ಅಂತ ಕೇಳಿದಾಗ, ಏನಿಲ್ಲ, ನನ್ನ ಹೆಂಡ್ತಿಗೆ, ನನ್ನ ಮುದ್ದಾದ ಹೆಂಡ್ತಿಗೆ ಕಾಲುಂಗುರ ಬೇಕಿತ್ತು, ಅವಳಿಗೆ ಯಾ ಸಿಂಪಲಾಗೆ ತುಂಬ ಚೆನ್ನಾಗಿರೋದನ್ನ ಕಾಲುಂಗುರ ತೋರಿಸಿ ಅಂತ ಹೇಳ್ತಿರ್ಬೇಕಾದ್ರೆ, ಲೋ ಕಾಲುಂಗುರ ತೊಗೊಳೋದಕ್ಕೆ ಸೈಜ್ ಬೇಕು ಕಣೋ ಅಂತ ಹೇಳಿದಾಗ ಅವನು ಕೂಡ ಸೈಜ್ನ ತೊಗೊಂಡೋಗಿರೋದನ್ನ ಸೈಜ್ನ ತೊಗೊಂಡೋಗಿರೋದನ್ನ ತೋರಿಸ್ತಾನೆ. ನೀನು ಭಾರಿ ಬುದ್ಧಿವಂತ ಕಣೋ ಬಿಡೋ ಅಂತ ಹೇಳ್ಬಿಟ್ಟು ಸೂರ್ಯಂಗೆ ಹೇಳಿದಾಗ, ಇನ್ನೇನೋ ಮತ್ತೆ ಸರ್ಪ್ರೈಸ್ ಗಿಫ್ಟ್ ಕೊಡ್ತೀನಿ ಅಂತಂದ್ರೆ ಅಟ್ಲೀಸ್ಟ್ ಇದಾದರೂ ಮಾಡಬೇಕಲ್ಲ ನೀನು, ಯಾವ್ದ್ರ ಬಗ್ಗೆ ಸರಿ ಆಯಿತು ಚಿನ್ನದ್ದೇ ಚಿನ್ನದೇ ತೊಗೊಬಿಡು ಕಾಲುಂಗುರ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಏ ಚಿನ್ನದ ಯಾರಾದರೂ ಹಾಕೊತಾರೇನೋ, ಅದು ಲಕ್ಷ್ಮಿ ಸಮಾನ ಕಣೋ, ಲಕ್ಷ್ಮಿನ ಯಾವುದು ಕಾಲು ಕಸದ ಥರ ಇಟ್ಕೋಬಾರ್ದು, ಅದನ್ನು ದೇವಸ್ಥಾನ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಬೇಕು ಕಣೋ. ಬೆಳ್ಳಿದು ಯಾಕೆ ಹಾಕ್ಕೊತಾರೆ ಗೊತ್ತಾ ಹೆಣ್ಮಕ್ಳು, ಅದು ಒಂದು ಶ್ರೇಷ್ಠ ಅಂತ, ಅವರಿಗೆ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಅದಕ್ಕೆ ಒಂದು ಹಿನ್ನೆಲೆ ಇರುತ್ತೆ, ಅದಕ್ಕೇ ಅವರು ಬೆಳ್ಳಿ ಕಾಲುಂಗುರನೇ ಹಾಕೋದು ಹೆಣ್ಮಕ್ಳು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಮೇಡಮ್ ನೀವು ಮಾತೆಲ್ಲ ತಲೆ ಕೆಡಿಸ್ಕೊಬೇಡಿ, ನೀವು ನನಗೆ ಒಂದು ಒಳ್ಳೆ ಕಾಲುಂಗುರ ಸಿಂಪಲಾಗಿರೋದನ್ನ ತೋರಿಸಿ ಅಂತ ಹೇಳ್ತಿರ್ಬೇಕಾದ್ರೆ, ಸರಿ ಸರ್ ಈ ಸೈಜಲ್ಲಿ ಇರೋದನ್ನ ತೊಗೊಂಬಂದು ತೋರಿಸ್ತೀನಿ ಅಂತ ಹೇಳಿ ತೋರಿಸ್ತಾ ಇರಬೇಕಾದ್ರೆ, ಮೇಡಮ್ ಇದೆಲ್ಲ ಎಷ್ಟು ಅಂತ ಹೇಳಿ ಕೇಳ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ, ಮೇಡಮ್ ನನಗೆ ಇದು ತೊಗೋಬೋದಾ, ಇದು ಇಷ್ಟ ಆಗಿದೆ ನೋಡಲಾ ಅಂತ ಹೇಳ್ದಾಗ, ಹಾಂ ಸರ್ ತೊಗೊಳ್ಳಿ ಅಂತ, ಸರಿ ಆಯಿತು ನನಗೆ ಇದೇ ಇಷ್ಟ ಆಯಿತು ಪ್ಯಾಕ್ ಮಾಡಿಸ್ಬಿಡಿ ಅಂತ ಹೇಳಿದಾಗ, ಸರಿ ಆಯಿತು ಅಂತ ಹೇಳಿ ಪ್ಯಾಕ್ ಮಾಡಿಸ್ತಾನೆ. ನೋಡೋ ನಾನು ಇಷ್ಟಪಟ್ಟಂಗೆ ಕಾಲುಂಗುರನೂ ತೊಗೊಂಡೆ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಸರಿ ಆಯಿತು ಬಾ ತೊಗೊಂಡೋಗಿ ಕೊಡೋಣ ಅವರಿಗೆ ಅಂತ ಹೇಳಿ ತೊಗೊಂಡು ಹೋಗ್ತಾ ಇರ್ತಾನೆ. ಈ ಕಡೆ ಸರ್ಪ್ರೈಸಾಗಿ ಅಂತ ಹೇಳ್ಬಿಟ್ಟು ಮೀನನ್ನು ಕಣ್ಣು ಮುಚ್ಕೊಂಡು ಕರ್ಕೊಂಡು ಬರ್ತಾ ಇರ್ತಾನೆ. ಎಲ್ರಿ ಕರ್ಕೊಂಡು ಹೋಗ್ತಾ ಇದ್ದೀರಾ, ಅತ್ತೆ ಏನಾದರೂ ನೋಡಿದ್ರೆ ತಪ್ಪಾಗಿ ತಿಳ್ಕೊತಾರೆ ರೀ, ಯಾಕೆ ಬೇಕು ಸುಮ್ಮನೆ ಬನ್ನಿ ಅಂತ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಯಾರು ಏನಾದರೂ ಅಲ್ಲಿ ಸೂರ್ಯ ಇರ್ಬೇಕಾದ್ರೆ ನೀನು ಯಾಕೆ ತಲೆ ಕೆಡ್ಸ್ಕೊತೀಯ, ಬಾ ಇಲ್ಲಿ ಸುಮ್ಮನೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ನೋಡು ನೀನು ನಾನು ಹೇಳೋ ತನಕ ಕಣ್ಣು ತಗ ಕಣ್ಣು ಮುಚ್ಚಿ ಓಪನ್ ಮಾಡೋಂಗಿಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಅವನು ಕೂಡ ಕಾಲನ್ನ ಕಾಲುಂಗುರ ಎಲ್ಲ ಬಿಚ್ಚಿಬಿಟ್ಟು ಹಳೆ ಕಾಲುಂಗುರ ಎಲ್ಲ ಬಿಚ್ಚಿ ಮತ್ತೆ ಅವ್ನು ತೊಗೊಬಂದಿರೋ ಹೊಸ ಕಾಲುಂಗುರ ತೊಗೊಂಡು ಬಂದು ತೋರಿಸ್ತಾ ಇರ್ತಾನೆ. ಏನ್ರಿ ನೀವು ಕಾಲುಂಗುರ ತೊಗೊಂಬಂದು ತೋರಿಸ್ತಾ ಇದ್ದೀರಾ ನೀವು ಅಂತೇಳಿ ಈ ಕಡೆ ಮೀನನ್ನು ಕಡೆ ಕೂಡ ಕೇಳಿದಾಗ, ಹ್ಞೂ ಹೌದು ನನ್ನ ಕೈಲಿ ಆದಷ್ಟು ನಾನು ಮಾಡ್ತಾಯಿದ್ದೀನಿ, ಯಾಕೆ ಹಳೆ ಕಾಲುಂಗುರನೇ ಇತ್ತು ಅಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ, ಹಳೆ ಕಾಲುಂಗುರ ಇತ್ತು ಹೌದು, ಅದನ್ನು ನೀನು ನನ್ನಂಥ ಸೂರ್ಯನ ನೀನು ಗಂಡನಾಗಿ ಚೇಂಜ್ ಮಾಡೋದಕ್ಕಾಗಲ್ಲ, ಅಟ್ಲೀಸ್ಟ್ ಕಾಲುಂಗುರ ಆದರೂ ಚೇಂಜ್ ಮಾಡ್ಬೋದಲ್ವಾ ಅಂತ ಹೇಳ್ಬಿಟ್ಟು ಕಾಲುಂಗುರ ತೊಗೊಂಡು ಬಂದು ಕೊಟ್ಟಿದ್ದೀನಿ ಅಂತ ಹೇಳಿ ಅಂತಿರ್ಬೇಕಾದ್ರೆ, ನೀವು ನನಗೆ ಇದೇ ಅಲ್ಲ ಬೇರೆ ಇನ್ನೇನೇ ತಂದ್ಕೊಡು, ಚಿಕ್ಕ ಪುಟ್ಟ ವಸ್ತು ಏನೇ ತಂದ್ಕೊಡಿದ್ರು ನಾನು ತುಂಬ ಖುಷಿ ಪಡ್ತಿದ್ದೆ ರೀ ಅಂತ ಹೇಳ್ತಿರ್ಬೇಕು. ನಿನ್ನಂಥವಳನ್ನ ಪಡೆಯೋಕ್ಕೆ ತುಂಬ ಪುಣ್ಯ ಮಾಡಿದ್ದೆ ಕಣೆ, ನಮ್ಮದು ಬಡತನನೇ ಆಗಿರ್ಬೋದು ನಮ್ಮಿಬ್ರದ್ದು, ಆದರೆ ನಮಗೆ ಪ್ರೀತಿಲಿ ಯಾವತ್ತೂ ಏನೂ ಕಮ್ಮಿ ಮಾಡಿಲ್ಲ ದೇವರು. ಈಗ ಮದುವೆ ಆಗಿ ಬೇರೆಯವರು ಸ ಮದುವೆ ಸೆಟ್ ಆದಾಗ ಒಂದು ಎಂಗೇಜ್ಮೆಂಟ್ ಅಂತ ಹೇಳಿ ಮಾಡ್ತಾರೆ, ಆವಾಗ ಚಿನ್ನದ್ದು ಕೈ ಚಿನ್ನದ ಉಂಗುರನ ಕೈಗೆ ತೊಡಿಸ್ತಾರೆ. ಆದರೆ ಆ ಪರಿಸ್ಥಿತಿಲಿ ನಾವಿರಲಿಲ್ಲ, ನಾವು ಮದುವೆ ಆಗ್ತೀವಿ ಅಂತ ನಮಗೆ ಗೊತ್ತಿರಲಿಲ್ಲ. ಅದಕ್ಕೇ ನಾನು ಅಟ್ಲೀಸ್ಟ್ ನನ್ನ ಕೈಲಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ನಾನು ಬೆಳ್ಳಿ ಕಾಲುಂಗುರನ ನಿಂಗೆ ತೊಗೊಂಬಂದು ಹಾಕ್ತಾಯಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನನಗೆ ಚಿನ್ನದ ತಂದು ಕೊಡ್ತೀನಿ ಅನ್ನೋ ಭರವಸೆ ನನಗಿಲ್ಲ, ಮನೆ ಕಟ್ಟಿಸ್ತೀನಿ ಅದು ನನಗೆ ಗೊತ್ತಿಲ್ಲ, ಏನು ಮಾಡ್ತೀನಿ ಮುಂದೆ ಅದು ನನಗೆ ಗೊತ್ತಿಲ್ಲ, ಅದಕ್ಕೆ ನನ್ನ ಕೈಲಿ ಏನಾಗುತ್ತೆ ಇವಾಗಲೇ ಅದನ್ನೇ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ, ನನಗೆ ಇದೇ ಅಲ್ಲ ರೀ ಬೇರೆ ಇನ್ನೇನೇ ತಂದ್ಕೊಡು ನಾನು ಖುಷಿ ಪಡ್ತಾಯಿದ್ದೆ. ಈಗ ಸೀತಾ ಸೀತಾ ಕಾಲುಂಗುರ ನೋಡ್ಕೊಂಡು ಲಕ್ಷ್ಮ ಲಕ್ಷ್ಮಣನ ಇವರೇ ನನ್ನ ಸೀತೆ, ಇವರೇ ನನ್ನ ಅತ್ತಿಗೆ ಅಂತೇಳಿ ಅವನು ಗುರುತಿಸ್ತಿದ್ದ. ಹಾಗೇನೆ ಎಲ್ಲ ಕಾಲುಂಗುರಕ್ಕೆ ಒಂದು ಪ ಒಂದು ಅದಕ್ಕೆ ಒಂದು ಹಿನ್ನೆಲೆ ಇದೆ. ನೀವು ಅದ್ರ ಬಗ್ಗೆ ನಾನು ಇದನ್ನೇ ತಂದುಕೊಟ್ಟೆ, ಇಷ್ಟು ಚಿಕ್ಕದು ತಂದುಕೊಟ್ಟೆ ಅಂತ ಹೇಳ್ಬಿಟ್ಟು ನೀವು ಇದಕ್ಕೆಲ್ಲ ನೀವು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ನೀವು ನಾನು.
ನೀವು ನನ್ನ ಎದೆಯಲ್ಲಿ ಬಚ್ಚಿಟ್ಕೊಂಡು ಪ್ರೀತಿಸ್ತಾ ಇದ್ದೀರಾ, ನೀವು ನನ್ನ ಅಷ್ಟೊಂದು ಪ್ರೀತಿಸ್ತಾ ಇದ್ದೀರಾ, ಮಳೇಲಿ ನೆಂದಂಗೆ ಬಿಸಿಲಿಗೆ ಒಣಗ್ದಂಗೆ ಯಾವ ಪ್ರೀತಿಲಿ ಯಾವುದ್ರಲ್ಲೂ ಏನಕ್ಕೂ ಕಮ್ಮಿ ಮಾಡ್ದೇ ನೀವು ನನ್ನ ಎದೆಯಲ್ಲಿ ಬಚ್ಚಿಟ್ಕೊಂಡು ಗುಬ್ಬಚ್ಚಿ ಥರ ಪ್ರೀತಿ ಮಾಡ್ತಾಯಿದ್ದೀರ, ನನಗೆ ಅಷ್ಟೇ ಸಾಕು. ಅಲ್ಲೇ ನನಗೆ ವಿಶ್ರಾಂತಿ ಪಡಬೇಕು ಅಂತಂದರೆ ನಾನು ಇವಾಗಲೇ ಹೋಗೋದಕ್ಕೂ ನಾನು ರೆಡಿ ಅಂತ ಹೇಳಿ ಅಂತಿರ್ಬೇಕಾದ್ರೆ, ಅಯ್ಯೋ ಮೀನಾ ನೀನು ಹಾಗೆಲ್ಲ ಮಾತಾಡೋಕೆ ಹೋಗ್ಬೇಡ, ಬಾ ಇಲ್ಲಿ ನಿಂತ್ಕೊ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದು ಕಾಲಿಗೆ ಕಾಲುಂಗುರ ಹಾಕ್ಕೊಂಡು ಮತ್ತೆ ಹೇಳ್ತಾ ಇರ್ತಾನೆ, ಯಾವತ್ತೂ ನೀನು ಈ ಥರ ಎಲ್ಲ ಮಾತಾಡೋದಕ್ಕೆ ಹೋಗಬೇಡ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಇಲ್ಲ ರೀ ನಾನು ಯಾವತ್ತೂ ಈ ಥರ ಮಾತಾಡೋದಕ್ಕೆ ಹೋಗಬೇಡ, ಸಾರಿ ಅಂತ ಕೇಳಿ ಅವಳೂ ಕೂಡ ಅವನನ್ನು ಅಷ್ಟೇ ಪ್ರೀತಿ ಮಾಡ್ಕೊಂಡು ಅವಳಿಗೆ ಅವನ ಜೊತೆ ಅಷ್ಟೇ ಮುದ್ದಾಗಿ ಇದ್ಕೊಂಡು ಇಬ್ಬರೂ ಕೂಡ ಒಬ್ರಿಗೊಬ್ಬರು ಅವ್ರವ್ರ ಮನಸ್ಸಲ್ಲಿ ಏನೇನಿತ್ತು ಅದನ್ನೆಲ್ಲ ಇಬ್ಬರು ಕೂಡ ಒಬ್ರಿಗೊಬ್ರು ಹೇಳ್ಕೊಂಡು ಇಬ್ಬರು ಕೂಡ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಕಸ್ತೂರಿ ಮನೆಗೆ ಹೋದ ಮೀನಾ ಹೋದಾಗ ಕಸ್ತೂರಿ ಕೂಡ ಹೇಳ್ತಿರ್ತಾರೆ, ನಿನ್ನಂಗೆನೇ ರೋಹಿಣಿ ತುಂಬ ಒಳ್ಳೆ ಹುಡುಗಿನಮ್ಮ, ಅವಳು ಕೂಡ ತುಂಬ ಒಳ್ಳೆ ಮನೆತನದಿಂದನೇ ಬಂದಿದ್ದಾಳೆ, ನಿನ್ನ ಕಷ್ಟ ಸುಖ ಏನೇ ಇದ್ದರೂ ಅವಳು ಕೂಡ ಇದು ಮಾಡ್ತಾಳೆ, ನಿನ್ನ ಹೆಸರು ಕೆಟ್ಟದಾಗಿ ಆಗಬಾರ್ದು ಅಂತ ಅವಳ ಮಾಂಗಲ್ಯ ಚೈನ್ ಅಡ ಇಟ್ಟು ಎರಡು ಲಕ್ಷ ನನ್ನ ಕೈಗೆ ತಂದುಕೊಟ್ಟಿದ್ದಾಳೆ ಅವಳು ಅಂತ ಅಂದಾಗ, ಈ ಕಡೆ ಮೀನಂಗೆ ಎಲ್ಲೋ ಒಂದು ಕಡೆ ರೋಹಿಣಿ ಮೇಲೆ ಡೌಟ್ ಹೊಡೆದಾಗ ಮೀನಾ ಬಂದು ಸೂರ್ಯಂಗೆ ಹೇಳಿದಾಗ, ಯಾಕೋ ನನಗೆ ಅವ್ರು ಹೇಳಿರೋದ್ರಲ್ಲಿ ಏನೋ ಒಂದು ಅರ್ಥ ಇದೆ ಕಣೆ, ಇವ್ಳಿಗೆ ಏನೋ ಈ ಥರ ಕೆಲಸ ಬೇಕು ಅಂತ ಮಾಡಿರಲ್ಲ, ಏನೋ ಇಂಡೈರೆಕ್ಟಾಗಿ ಏನೋ ಇಟ್ಕೊಂಡು ಈ ಕೆಲಸ ಎಲ್ಪ್ ಎರಡು ಲಕ್ಷ ಹೆಲ್ಪ್ ಮಾಡಿದ್ದಾಳೆ ಅಂತ ಹೇಳಿ ಮೀನಾ ಸೂರ್ಯ ಮೀನಿಗೆ ಹೇಳ್ತಿರ್ತಾನೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯ ಆಯಿತು. ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಅಲ್ಲಿವರೆಗೂ take care, bye bye, thanks for watching.